ಹಾಲು ಹಲ್ಲಿನ ಹೆಣ್ಣು ಕರುಗಳು, ಹೆಣ್ಣು ಕರುಗಳು 8 ಹಲ್ಲಿನ ಅವಕಾಶ ಆಗ್ತದೆ.
ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ಒಂದ್ ಎತ್ತಿಗೆ ಇಬ್ರು ಮಾತ್ರ. ಬನ್ನಿ ಈ ಕಡೆ, ಬನ್ನಿ, ಬನ್ನಿ ಈ ಕಡೆ. ಬರಪ್ಪ ಈ ಕಡೆ, ಬರಪ್ಪ ಎಲ್ಲರೂ ಬನ್ನಿ ಈ ಕಡೆ, ಬನ್ನಿ, ಬರ್ರಿ ಈ ಕಡೆ. ಎಷ್ಟೇ ಯಾವ್ದು ನಿಮ್ಗೆ?
ಫೋಟೋ ತಗೊಳ್ಳೋರು ಫೋಟೋ ತಗೊಳ್ಳಿ, ಪಕ್ಕ ನಿಂತು ಫೋಟೋ ತಗೊಳ್ಳೋರು ತುಂಬಾ ಜನ ಇರ್ತಾರೆ. ಬನ್ನಿ, ಪಕ್ಕ ಬನ್ನಿ.
ಬನ್ನಿ ಸೈಡ್ ಈ ಕಡೆಗೆ, ಬನ್ನಿ ಈ ಕಡೆ ಸೈಡ್ ಬನ್ನಿ ದಯವಿಟ್ಟು.
ಈಗ 8 ಬದಲಿ ತೆರಳಬೇಕು, ಅಂಕಣಕ್ಕೆ ತೆರಳಬೇಕು. ಕಾರ್ತಿಕ್ ನಾರಾಯಣಗೌಡ ತೋಟಳ್ಳಿ ಅಂಕಣಕ್ಕೆ ತೆರಳಿ. ಇಬ್ರು ಇಬ್ರು, ಒಬ್ರು ರೈತರು ಮತ್ತೆ ಇನ್ನೊಬ್ರು ಸಹಾಯಕರು, ಇಬ್ರು ಆದ್ರೆ ಸಾಕು. ನಮೂದನೆ ಆಗಿರ್ತಾರೆ.
ಸರ್, ಈ ಕಡೆ ಬನ್ನಿ.
ಮೂರನೇ ಅರ್ಜೆಂಟ್ ಇರ್ತಾರೆ.
ನೀವೆಲ್ಲ ಒಳಗೆ ಬಂದಿದ್ದೀರಾ? ಬನ್ನಿ, ಹಿಂದಕ್ಕೆ ಬನ್ನಿ.
8 ಹಲ್ಲಿನ ಜೋಡಿ ಎತ್ತು ಕಡೆ ಅಂತ ಏನ್ ಹೇಳ್ತೀರಾ ನೀವು? 8 ಹಲ್ಲಿನ ಜೋಡಿ ಎತ್ತುಗಳ ಪೈಕಿ 5 ನಮೂದನೆ ಆಗಿರ್ತದೆ, 1 ಅರ್ಜೆಂಟ್ ಇರ್ತದೆ. ಈಗ ಮೊದಲನೇದು
ಹಾಲಲ್ಲಿ ಹಾಲಲ್ಲು
ಜಾಸ್ತಿ ಇರೋದ್ರಿಂದ ಬರಬೇಕು, ಎಲ್ಲ ಬೇಗ ಬಂದ್ರೆ ಬೇಗ ಮುಗಿಯುತ್ತೆ. ನೀವು ಊಟಕ್ಕೆ ಹೋಗ್ಬೇಕಾದಂತ ಸಮಯ.
8 ಹಲ್ಲಿನ ಎತ್ತುಗಳ ಪ್ರದರ್ಶನ ನಂತರ ಹಾಲು ಹಲ್ಲಿನ ಹಸುಗಳ ಪ್ರದರ್ಶನ ಪ್ರಾರಂಭವಾಗುತ್ತದೆ. ಆದ್ರಿಂದ ಯಾವ ರೈತರುಗಳು ನೋಂದಣಿ ಮಾಡ್ಕೊಂಡಿದ್ದೀರೋ ದಯವಿಟ್ಟು ಎಲ್ಲರೂ ಕೂಡ ಚಾರು ಪಾಡಿಯಾದ ಬರ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ಹಾಲು ಹಲ್ಲಿನ ಹಸುಗಳು, ಹಾಲು ಹಲ್ಲಿನ ಜೋಡಿ ಹಸುಗಳು.
ಪೈಕಿ ಎರಡನೇ ಕ್ರಮ ಸಂಖ್ಯೆ 2 Sunil Sannap Govindaraju housing board, Sunil Sannap Govindaraju housing board. ತದನಂತರ ಮೂರನೇದು, ತದನಂತರ 4 ಅರ್ಜೆಂಟ್ ಇರ್ತದೆ. ಐದನೇದು ಲೋಹಿತ್ ಅಂತ ಚಿಕ್ಕಲ್ಬೋಳ್ ಅವರು ಇರ್ತಾರೆ. ಈಗ 2 ಕ್ರಮ ಸಂಖ್ಯೆ 2 Sunil Sannap Govindaraju housing board, 8 ಹಲ್ಲಿನ ಜೋಡಿ ಎತ್ತು, 8 ಹಲ್ಲಿನ ಜೋಡಿ ಎತ್ತು.
ನಡೀತಾ ಇದೆ. ತದನಂತರ ಜೋಡಿ ಹೆಣ್ಣು ಹಸುಗಳ ಸ್ಪರ್ಧೆ ಪ್ರಾರಂಭ ಆಗ್ತಾ ಇದೆ. ಜೋಡಿ ಹೆಣ್ಣು ಹಸುಗಳ ಸ್ಪರ್ಧೆ ಪ್ರಾರಂಭ ಆಗ್ತಾ ಐತೆ. ದಯಮಾಡಿ ರೈತರುಗಳು ಆಗಮಿಸಬೇಕು. ಇದು ಇನ್ನು ಎರಡು ಜೋಡಿ ಮಾತ್ರ ಇದೆ. 8 ಅಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆಯಲ್ಲಿ ಎರಡು ಮಾತ್ರ ಬಾಕಿ ಇದೆ. ತದನಂತರ ಹೆಣ್ಣು ಹಸುಗಳ ಜೋಡಿ ಸ್ಪರ್ಧೆ ಪ್ರಾರಂಭ ಆಗ್ತದೆ. ದಯಮಾಡಿ ಎಲ್ಲರೂ ರೈತರು ಆಗಮಿಸಬೇಕು. ಹೊರಡ್ಬೋದು. ಜೋಡಿ 3, ಗೋವಿಂದರಾಜು ಸಣ್ಣ ವೆಂಕಟೇಶ್ ಅಚ್ಚಲು. ತೆರಳಿ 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 ತೆರಳಿ, ಅಂಕಣಕ್ಕೆ ತೆರಳಿ. ಸುನಿಲ್, ಗೋವಿಂದರಾಜು ಪಕ್ಕ ಬನ್ನಿ. ನೀವು ತೆರಳಿ. ಗೋವಿಂದರಾಜು, ವೆಂಕಟೇಶ್ ತೆರಳಿ. ನಿಧಾನವಾಗಿ ನಿಧಾನವಾಗಿ ತೆರಳಿ. ಇದು ಮೂರನೇದಾಗಿರ್ತದೆ. ನಾಲ್ಕು ಐದನೇದು ಲೋಹಿತ್ ಅಂತ. ಐದನೇದು ಕೊನೆಯದಾಗಿರ್ತದೆ. 8 ಅಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆಯಲ್ಲಿ ಕೊನೆಯದಾಗಿರ್ತದೆ. ಈಗ ಮೂರನೇದು ಗೋವಿಂದರಾಜು ಸಣ್ಣ ವೆಂಕಟೇಶ್ ಅಚ್ಚಲ ಅವರು 8 ಅಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆಯಲ್ಲಿ ಮೂರನೆಯವರಾಗಿರ್ತಾರೆ. ಮೂರನೇ ಸ್ಪರ್ಧಾಳು. ಜೋಡಿ ಎತ್ತುಗಳ ಸ್ಪರ್ಧೆ ಮುಗಿದ ನಂತರ ಹೆಣ್ಣು ಜೋಡಿ ಹಸುಗಳ ಸ್ಪರ್ಧೆ ಪ್ರಾರಂಭವಾಗ್ತದೆ. ಸಂಬಂಧಪಟ್ಟ ರೈತರು ತಮ್ಮ ತಮ್ಮ ರಾಸುಗಳೊಂದಿಗೆ ಅಂಕಣಕ್ಕೆ ಹಾಜರಾಗಬೇಕು. ನಂತರ ಜೋಡಿ ಈಗ 8 ಅಲ್ಲಿನ ಜೋಡಿ ಎತ್ತುಗಳ ಪೈಕಿ 4 ಮಾತ್ರ ಹಾಜರಾಗಿರ್ತದೆ. 4ರಲ್ಲಿ ಮೊದಲನೇದು, ಎರಡನೇದು, ಮೂರನೇದು. ಜೊತೆಗೆ ಇದರಲ್ಲಿ ಚಾಂಪಿಯನ್ ಒಬ್ಬ ಚಾಂಪಿಯನ್ ಒಂದ್ ಜೊತೆ ಎತ್ತು ಬರ್ತದೆ. ಚಾಂಪಿಯನ್ ಒಂದು ಎತ್ತು ಬರ್ಬೇಕಾಗ್ತದೆ ಇದರಲ್ಲಿ. 8 ಅಲ್ಲಿನ ಜೋಡಿ ಎತ್ತುಗಳು, 8 ಅಲ್ಲಿನ ಜೋಡಿ ಎತ್ತುಗಳು. ಈಗ 4 ಆಬ್ಸೆಂಟ್ ಇರ್ತದೆ. 5 ಚಿಕ್ಕಲ್ಬಾಳು ತೆರಳಿ, ಅಂಕಣಕ್ಕೆ ತೆರಳಿ. ತದನಂತರ ಹೆಣ್ಣುಸುಗಳು ಜೋಡಿ ಎತ್ತುಗಳು ಬರಬೇಕು. ಇದು ಲಾಸ್ಟ್ನೇದಾಗಿರ್ತದೆ. 8 ಅಲ್ಲಿನ ಜೋಡಿ ಎತ್ತುಗಳು. ನೆಕ್ಸ್ಟ್ ಹೆಣ್ಣು ಹಸುಗಳ ಜೋಡಿ ಬರಬೇಕು. ಹೆಣ್ಣು ಹಸುಗಳ ಜೋಡಿ ಪೈಕಿ ಬರಬೇಕು.
ಏಯ್ ಲೋಹಿತ, ಏಯ್ ನೀನ್ ಹೊಡಿಯೋಗಲೇ ನಿನ್ನ ಏನ್ರ ನೀವು ದೊಡ್ಡ ಸೆಲೆಕ್ಷನ್ ಬಿಡು ಟೈಮಲ್ಲಿ ಅವೈದಿನ ಕೈ.
ಹಾಲು ಕರುಗಳು, ಹಾಲು ಕರುಗಳು. ನೆಕ್ಸ್ಟ್ ಹಾಲು ಹಲ್ಲಿನ ಕರುಗಳ ಪ್ರದರ್ಶನ ಇರೋದ್ರಿಂದ ಯಾವ ರೈತರುಗಳು ನೋಂದಣಿ ಮಾಡ್ಕೊಂಡಿದಾರೋ ಬೇಗ ಕರ್ತರ್ಬೇಕು.
ಇದು 8 ಅಲ್ಲಿನ ಜೋಡಿ ಎತ್ತುಗಳ ಪೈಕಿ ಕೊನೆಯದಾಗಿರುತ್ತದೆ. 8 ಅಲ್ಲಿನ ಜೋಡಿ ಎತ್ತುಗಳ ಪೈಕಿ ಕೊನೆಯದಾಗಿರುತ್ತದೆ.
ಹಾಂ ಸರ್.
ಅಲ್ಲ, ನೀವು ಸರ್ ನಿಮ್ಮ ನೋಡಿ ಕಣ್ಣು ಐತೆ ಕಂಡ್ರಲ್ಲ.
ಹಾಂ.
ಹಸುಗಳನ್ನ ಸಾಕಿದ್ದೀರಾ, ಎತ್ತುಗಳನ್ನ ಸಾಕಿದ್ದೀರಾ, ತುಂಬಾ ಖುಷಿ ಆಗ್ತದೆ ನೋಡೋಕೆ. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಕಾಂಪಿಟೇಷನ್ ಆಗಬೇಕು.